Agni, forever on fire.
Fifty fifty ಅನುಪಾತದ ದಾಖಲೆ ತೋರಿಸಿದ್ರೆ ನಾನೇ ಜೈಲಿಗೆ ಹೋಗ್ತೇನೆ, ಸಿಎಂ ಸಿದ್ದರಾಮಯ್ಯಗೆ ದೂರುದಾರ snehamayi krishna ಸವಾಲೆಸೆದಿದ್ದಾರೆ. ಮುಡಾ ಪ್ರಕರಣದಲ್ಲಿ ನನಗೆ ನ್ಯಾಯ ಸಿಗುತ್ತೆ ಎನ್ನುವ ವಿಶ್ವಾಸ ಇದೆ. ಯು ಡಿ ಡಿ ಡ್ಯಾಶ್ ನೂರ ಎಂಬತ್ತೆಂಟು ಡ್ಯಾಶ್ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಉಲ್ಲೇಖಿಸಿ ಫಿಫ್ಟಿ ಫಿಫ್ಟಿ ಅನುಪಾತ ಅಂತ ಹೇಳ್ತಾರೆ. ಆದರೆ ಆ ಆದೇಶ ತೋರಿಸ್ಲಿ ಅಂತ ಹೇಳಿ ಸವಾಲು ಹಾಕಿದ್ದಾರೆ. ಯಾವುದೇ ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ಯಾಕೆ ಇವರಿಗೆ ಭಯವಾಗ್ತಾ ಇದೆ? ಇವತ್ತಿನಿಂದ ವಾದ ಪ್ರತಿವಾದ ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ಸಿ ಬಿ ಐಗೆ ವಹಿಸುವಂಥ ವಿಶ್ವಾಸವಿದೆ ಅಂತ ಹೇಳಿ snehamayi krishna ಹೇಳಿದ್ದಾರೆ.
ಮುಡಾ ಪ್ರಕರಣವನ್ನ ಸಿಬಿಐಗೆ ಹಸ್ತಾಂತರ ಮಾಡಬೇಕು ಅಂತೇಳಿ ಹೋರಾಟ ಮಾಡಿದವರು ಮೈಸೂರಿನ ಸ್ನೇಹಮಯಿ ಕೃಷ್ಣರವರು. ಈ ಒಂದು ಪ್ರಕರಣ ಸಂಬಂಧಪಟ್ಟಂಗೆ ಈಗಾಗಲೇ ಹೈಕೋರ್ಟ್ ಒಂದು ಕಾಯ್ದಿರಿಸುವಂತಹ ಕೆಲಸ ಮಾಡಿದೆ. ಈ ಸಂಬಂಧಪಟ್ಟಂಗೆ ನಮ್ಮ ಜೊತೆ ಮಾತಾಡಲಿಕ್ಕೆ ಸಾಮಾಜಿಕ ಹೋರಾಟಗಾರರಂತಹ snehamayi krishna ಅವರೇ ಇದ್ದಾರೆ, ಅವನನ್ನು ಮಾತಾಡ್ತೀನಿ. ಸರ್, ಪ್ರಾರಂಭದಲ್ಲಿ ತಮ್ಮ ಹೋರಾಟ ಸಿ ಬಿ I ಕೊಡಬೇಕು ಅಂತೇಳಿ ಇವತ್ತೊಂದು ತಾರ್ಕಿಕ ಅಂತ್ಯ ಬಂತು ಸರ್, ವಿಶ್ವಾಸ ಇದೆಯಾ?
ಖಂಡಿತವಾಗಿ ಇದೆ ಸರ್. ಸೊ ಈ ಪ್ರಕರಣನ ಸಿ ಬಿ ಐಗೆ ವಹಿಸ್ ಯಾಕೆ ವಹಿಸಬೇಕು ಅನ್ನೋದ್ರ ಬಗ್ಗೆ ನಾವು ಸಾಕಷ್ಟು ಮಾಹಿತಿಗಳನ್ನು, ದಾಖಲಾತಿಗಳನ್ನು ಮತ್ತು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ತೀರ್ಪುಗಳ ಬಗ್ಗೆ ನಮ್ಮ ವಕೀಲರು ಸುದೀರ್ಘವಾಗಿ ಮಾನ್ಯ ನ್ಯಾಯಮೂರ್ತಿಗಳ ಗಮನಕ್ಕೆ ತಂದಿದ್ದಾರೆ. ಸೊ ಇದಕ್ಕೆ ಪೂರಕವಾಗಿ ಎದುರುದಾರ ವಕೀಲರು ಕೂಡ ಅವರು ಕೂಡ ಸಾಕಷ್ಟು ವಾದನ ಮಂಡನೆ ಮಾಡಿರುವಂಥದ್ದು. ಈ ಎಲ್ಲ ಸುದೀರ್ಘ ವಾದ ವಿವಾದವನ್ನು ಮಾನ್ಯ ನ್ಯಾಯಮೂರ್ತಿಗಳು ಆಲಿಸಿ ಈ ತೀರ್ಪನ್ನು ಕಾಯ್ದಿರಿಸಿದ್ದಾರೆ. ಸೊ ಯಾವುದೇ ಕ್ಷಣದಲ್ಲಾದರೂ ಯಾವುದೇ ದಿನ ಹೋದರೂ ಕೂಡ ತೀರ್ಪು ಬರುವಂಥ ಸಾಧ್ಯತೆ ಇದೆ. ಆ ತೀರ್ಪನ್ನು ತೀರ್ಪಿನಲ್ಲಿ ಸೊ ನಮ್ಮ ಮನೆಯನ್ನು ಪರಿಗಣಿಸಿ ಈ ಪ್ರಕರಣವನ್ನು ಸಿ ಬಿ ಐಗೆ ವಹಿಸುವಂಥ ಸೂಕ್ತ ಒಂದು ಆದೇಶ ಇರುತ್ತೆ ಅಂತ ನನಗೆ ನಿರೀಕ್ಷೆ ಇದೆ.
ಬೆಳಿಗ್ಗೆ ಹತ್ತು ಮೂವತ್ತರಿಂದ ಆದಂತಹ ಒಂದು ಆದಂತಹ ವಾದ ಪ್ರತಿವಾದ ಈಗ ಒಂದು ಅಂತ್ಯ ಕಂಡಿದೆ. ಈಗ ಈ ಒಂದು ಆದೇಶವನ್ನು ಕಾಯ್ದಿರಿಸಲಾಗಿದೆ. ಪ್ರಮುಖವಾಗಿ ಇಲ್ಲಿ siddaramaiah ಹೇಳ್ತಾರೆ, ನಾನು ಯಾವುದೇ ರೀತಿಯಾದಂಥ ಇದರಲ್ಲಿ ಭ್ರಷ್ಟ ಮಾಡಿಲ್ಲ, ನಾನು ಪ್ರಾಮಾಣಿಕ ಅಂತೇಳಿ.
ಸರ್, ಅದೇ ಹೇಳಿ ಸರ್, ನಾನು ನಿಮ್ಮ ವಾಹಿನಿ ಮೂಲಕನೂ siddaramaiah ಒಂದು ಸವಾಲಾಗ್ತೀನಿ ಸರ್. ಅವರು ಪ್ರಾಮಾಣಿಕರಾಗಿದ್ದರೆ, ಅವರು ಯಾವುದೇ ರೀತಿಯ ತಪ್ಪು ಮಾಡಿಲ್ಲ ಅಂದರೆ, ಅವರ ಹೆಂಡತಿ ಶ್ರೀಮತಿ ಪಾರ್ವತಿಯರ ಕ್ರಯಪತ್ರದಲ್ಲಿ ಯು ಡಿ ಡಿ ಬಾರ್ ನೂರ ಎಂಬತ್ತೆಂಟು ಬಾರ್ ಎರಡು ಸಾವಿರದ ಹದಿನಾಲ್ಕು ಅಂತೇಳಿ ಎರಡು ಸಾವಿರದ ಹದಿನೈದರಲ್ಲಿ ಸರ್ಕಾರ ಅಧಿಸೂಚನೆ ಹೊರಡಿಸಿದೆ. ಆ ಅಧಿಸೂಚನೆ ಪ್ರಕಾರ ಅವರು ನಿವೇಶನ ಕೊಟ್ಟಿದ್ದಾರೆ ಉಲ್ಲೇಖ ಇದೆ. ಆ ಕ್ರಯಪತ್ರ ಏನು ಉಲ್ಲೇಖ ಇದೆ, ಆ ಉಲ್ಲೇಖದಲ್ಲಿರತಕ್ಕಂಥ ಅಧಿಸೂಚನೆಯನ್ನು ಇಡೀ ರಾಜ್ಯದ ಜನ ಜನತೆಗೆ ತೋರಿಸಿ, ಆ ಅಧಿಸೂಚನೆಯಲ್ಲಿ ಎಲ್ಲಿ ಯಾವ ಸಾಲಿನಲ್ಲಿ ಐವತ್ತು ಐವತ್ತೊಂದು ನಿವೇಶನ ಕೊಡಬೇಕು ಅಂತೇಳಿ ಉಲ್ಲೇಖ ಇದೆ ಅಂತ ತೋರಿಸ್ಕೊಳ್ಳಿ ಸರ್. ನಾನು ನಾಳೆ ಬೆಳಗ್ಗೆ ಜೈಲಿಗೆ ಹೋಗ್ಬಿಡ್ತೀನಿ. ಅವ್ರು ರಾಜ್ಯದ ಜನರಿಗೆ ಇಷ್ಟು ಇಷ್ಟೊತ್ತು ಇಷ್ಟು ದಿವಸಗಳ ಕಾಲ ಮೋಸ ಮಾಡೋದು ಸಾಕು ಸರ್. ಈಗಾದ್ರೂ ಸತ್ಯ ಹೇಳಿ, ನಾನು ಬೇರೆ ಏನು ಕೇಳಲ್ಲ ಸರ್. ಒಂದೇ ಒಂದು ದಾಖಲೆ ಕೇಳ್ತೀನಿ, ಸ್ಪಷ್ಟೀಕರಣ.
ಅದೊಂದು ಅಧಿಸೂಚನೆ ಇಟ್ಕೊಂಡು ಅವರು ರಾಜ್ಯ ಜನಕ್ಕೆ ಸ್ಪಷ್ಟೀಕರಣ ಕೊಟ್ಕೊಳ್ಳಿ. ಈ ಒಂದು ಅಧಿಸೂಚನೆಯಲ್ಲಿ ಈ ಒಂದು ಸಾಲಿನಲ್ಲಿ ಈ ಉಲ್ಲೇಖ ಇದೆ, ಈ ಉಲ್ಲೇಖದ ಪ್ರಕಾರ ನನ್ನ ಹೆಂಡತಿಗೆ ನಿವೇಶನ ಕೊಟ್ಟರಂತ ಅವ್ರಿಗೆ ಅದೊಂದು ಸತ್ಯ ಹೇಳ್ಬಿಡಿ ಸರ್. ಅವ್ರು ಆ ಸತ್ಯ ಹೇಳ್ಬಿಟ್ರೆ ನಾನು ಇದು ಎಲ್ಲ ಹೋರಾಟ ನಿಲ್ಲಿಸ್ಬಿಟ್ಟು ನಾಳೆ ಬೆಳಗ್ಗೆ ನಾನೇ ಹೋಗಿ ಜೈಲಿಗೆ ಕುತ್ಕೊಂಡ್ಬಿಡ್ತೀನಿ.
ಅಂದರೆ ಹೋರಾಟವನ್ನು ಕೈ ಬಿಡ್ತೀರಿ ಸರ್ ತೋರಿಸಿದ್ದೇ ಆದರೆ?
ಹೌದು ಸರ್.
ಹಾಂ,
ಸರ್, ಅವರು ಪ್ರಾಮಾಣಿಕನ ಸಾಬೀತುಪಡಿಸ್ಬಿಟ್ರೆ ನಾನು ತಪ್ಪಿತಸ್ಥರಿಂದ ಆಗುತ್ತಲ್ಲ. ಹಾಗಾಗಿ ನಾನು ವಿರುದ್ಧ ಪ್ರಕರಣ ದಾಖಲು ಮಾಡೋದು ಬೇಡ, ವಿಚಾರಣೆ ಮಾಡೋದು ಬೇಡ, ನಾನೇ ಸೀದಾ ಹೋಗಿ ಜೈಲಿಗೆ ಕುತ್ಕೊಂಡ್ಬಿಡ್ತೀನಿ. ಇದಕ್ಕಿಂತ ಇನ್ನೇನು ಸವಾಲು ಹಾಕ್ಲಿ? ಒಬ್ಬ ಮುಖ್ಯಮಂತ್ರಿಗೆ ಒಬ್ಬ ಸಾಮಾನ್ಯ ವ್ಯಕ್ತಿ ಒಂದು ಬಹಿರಂಗ ಸವಾಲಾಗ್ತಾನೆ ಅಂದರೆ, ಸೊ ಮಾನ್ಯ ಮುಖ್ಯಮಂತ್ರಿ ಇದಕ್ಕೆ ಉತ್ತರ ಕೊಡಬೇಕು. ಬೇರೆ ಯಾವುದು ಬೇಡ ಸರ್, ಬಾಕಿ ವಿಚಾರ ಬೇಡ ಬೇಡ. ಅವರ ಹೆಂಡತಿಯ ಕ್ರಯಪತ್ರದಲ್ಲಿ ಇರ್ತಕ್ಕಂಥ ಅಧಿಸೂಚನೆಯಲ್ಲಿ ಐವತ್ತು ಐವತ್ತು ಅನುಪಾತ ನಿವೇಶನ ಕೊಡಬೇಕು ಅಂತೇಳಿ ಒಂದು ಆದೇಶ ಇದೆ, ಇರೋ ವಿಚಾರ ತೋರಿಸ್ಬಿಟ್ರೆ ಸಾಕು ಸರ್.
ಹೈಕೋರ್ಟ್ನ ಆದೇಶವನ್ನು ಕಾಯ್ದಿರಿಸಲಾಗಿದೆ, ತಮಗೆ ವಿಶ್ವಾಸ ಇದೆಯಾ ಬರುತ್ತೆ C B I ಪ್ರ C B I ತನಿಖೆ ಆದೇಶ ಮಾಡುತ್ತೆ ಅಂತೇಳಿ?
ಸರ್ ಖಂಡಿತವಲ್ಲ ಸರ್, ನಾನು ಇಲ್ಲಿ ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇದ್ದೀನಿ. ಇವತ್ತಿನವರೆಗೂ ನಾನು ಏನು ನ್ಯಾಯ ಕಾನೂನು ಪ್ರಕಾರ ಹೋರಾಟ ಮಾಡಿದ್ದೀನಿ, ಆ ಎಲ್ಲ ಒಂದು ಕಾನೂನು ಹೋರಾಟದಲ್ಲಿ ಜಯವನ್ನು ಗಳಿಸಿದ್ದೀನಿ. ಅದೇ ರೀತಿ ಈ ಒಂದು ಹೋರಾಟದಲ್ಲಿ ಕೂಡ ಜಯ ಗಳಿಸಿದ ವಿಶ್ವಾಸ ನನಗಿದೆ.
Thank you sir. ಈ ಇಲ್ಲಿವರೆಗೂ ಸಹ ಇಲ್ಲಂದರೆ ನಾನು ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ್ದೀನಿ, ಆ ಹೋರಾಟಕ್ಕೆ ಇಲ್ಲಿಯೂ ಸಹ ಜಯ ಸಿಗಲಿದೆ ಅನ್ನೋ ವಿಶ್ವಾಸ ನನಗಿದೆ ಅನ್ನೋದು ಸಾಮಾಜಿಕ ಹೋರಾಟಗಾರ snehamayi krishna ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲರಗೊಪ್ಪ, ಟಿವಿ ಫೈವ್ ಹುಬ್ಬಳ್ಳಿ.